ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇಂದಿನ ಮಾಹಿತಿ ಬಂದೇನಪ್ಪ ಅಂತ ಹೇಳಿದ್ರೆ, ಇನ್ನೂ ಒಂದು ಬಳ್ಳಿ ಜಾತಿಗೆ ಸೇರಿರೋ ಅಂಥ ಬೆಳೆ ಬಗ್ಗೆ ಇವತ್ತು ನಿಮಗೆ ಇದರಲ್ಲಿ ಮಾಹಿತಿ ಕೊಡ್ತಾ ಇರ್ತೀನಿ. ಯಾವ ರೀತಿ ಹೀರೆಕಾಯಿ ಹಾಗಲಕಾಯಿ ಬಗ್ಗೆ ಕೊಟ್ಟಿದ್ದೀನೋ ಅದೇ ರೀತಿ ಈಗ ಸೋರೆಕಾಯಿ ಬಗ್ಗೆ ಕೊಡೋಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಸೊ ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ, ನಾನು ಮಾಡೋ ವಿಡಿಯೋಸ್ ನೋಟಿಫಿಕೇಷನ್ ಬರುತ್ತೆ, ನಮ್ಮ ಜೊತೆ ಕನೆಕ್ಟಲ್ಲಿರೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಇನ್ನಷ್ಟು ವ್ಯೂಸ್ನ ಬೆಳೆಸಿ ಅಂತ ಕೇಳ್ಕೊತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಇನ್ನು <clears throat> ಹೇಳೋದಾದರೆ ಈ ಸೋರೆಕಾಯಿ ಯಾವ ಜಾತಿ, ಯಾವುದು ತಳಿ ಯಾವುದು ಅನ್ನೋದ್ರ ಬಗ್ಗೆ ಫಸ್ಟ್ ತಿಳ್ಕೊಳ್ಳೋಣ. ಸೊ ಈ ಸೋರೆಕಾಯಿ ತಳಿ ಬಂದು ಆ್ಯಕ್ಚುಲಿ ಯಾವುದಪ್ಪ ಅಂತ ಹೇಳಿದ್ರೆ ಈಸ್ಟ್ ವೆಸ್ಟ್ ಕಂಪ್ನಿಯವ್ರದ್ದು ಸ್ವೀಕಾರ F1 ಅನ್ನೋ ವೆರೈಟಿ ಸ್ನೇಹಿತರೆ. ಸೊ ಇನ್ನು ಪ್ರೈಸ್ ವಿಚಾರಕ್ಕೆ ಬಂದಾಗ ಇದೇನು ಅಷ್ಟೊಂದು ಜಾಸ್ತಿ ಪ್ರೈಸ್ ಏನಾಗಲ್ಲ. ಒಂದು ಪಾಕೆಟ್ನ ಬೆಲೆ ಬಂದು ಒಂದು 170-80 ಇತ್ತು ನಾವು ತಗೊಂಬಂದಾಗ. ಸೊ ಇವಾಗ ಎಷ್ಟಿದೆ ಅನ್ನೋದು ಗೊತ್ತಿಲ್ಲ. ಸೊ ಅಷ್ಟೇ ಆಸುಪಾಸು 200 ರೂಪಾಯಿ ಒಳಗಡೆನೇ ಇರ್ತದೆ. ಸೊ ಒಂದು ಅರ್ಧ ಎಕರೆಗೆ ನಿಮಗೆ ಆಲ್ಮೋಸ್ಟ್ ಒಂದು 3 ಪಾಕೆಟ್ ಇದ್ದರೆ ಅದರಲ್ಲೇ ಉಳಿದು ಬಿಡುತ್ತೆ ಬೀಜ. ಸೊ ಅದು ಯಾಕಂತ ಹೇಳಿದ್ರೆ ಗಿಡದಿಂದ ಗಿಡಕ್ಕೆ ತುಂಬಾ ಡಿಸ್ಟೆನ್ಸ್ ಬೇಕಾಗುತ್ತೆ ಸ್ನೇಹಿತರೆ ಇದಕ್ಕೆ. ಸೊ ಇನ್ನೇನಪ್ಪ ಅಂತ ಹೇಳಿದ್ರೆ ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಒಂದು ಸ್ವಲ್ಪ ಪರ್ಮನೆಂಟ್ ಸ್ಟ್ರಕ್ಚರ್ ಇದ್ದರೆ ತುಂಬ ಒಳ್ಳೆಯದು. ಪರ್ಮನೆಂಟ್ ಸ್ಟ್ರಕ್ಚರ್ ಇಲ್ಲದೆ ಇರೋವಂಥವ್ರು ಏನು ಮಾಡಬೇಕು, ಈ ರೀತಿಯಾಗಿ ಕಡ್ಡಿಗಳನ್ನ ಹಾಕಿ ನೀಟಾಗಿ ಕಂಬಿಗಳನ್ನ ಎಳೆದು ಮೇಲೆ ಏನಿದೆ ಪ್ಲಾಸ್ಟಿಕ್ ವೈರುಗಳೆಲ್ಲ ಹಾಕಿ ನೀಟಾಗಿ ಮಾಡಿಕೊಂಡ್ರೆ ತುಂಬ ಉತ್ತಮ ಸ್ನೇಹಿತರೆ. ಸೊ ಇವರಿಗೆ ಪಾಪ ನೀರಿನ ಅಭಾವ ಇರೋದಕ್ಕೆ ಏನು ಮಾಡ್ತಾಯಿದ್ದಾರೆ ಇವರು, ಯಾವುದೇ ರೀತಿಯಾದ ಡ್ರಿಪ್ಪು ಗಿಪ್ಪು ಏನೂ ಹಾಕಿಲ್ಲ. ಸೊ ನೆಲ ಪೂರ್ತಿ ಕೂಡ ನೀರು ಹರಿಸ್ತಾ ಇಲ್ಲ. ನೀವು ಗಮನಿಸ್ಬೋದು ಅಲ್ಲಿ ಬರೀ ಒಂದೊಂದು ಗಿಡಕ್ಕೆ ಒಂದೊಂದು ಗುಣಿಗಳನ್ನ ಮಾಡಿ ಬರೀ ಅದರಲ್ಲಿ ದಿನ ಬಿಟ್ಟು ದಿನ ಒಂದು ಸ್ವಲ್ಪ ನೀರು ಕಟ್ತಾ ಇದ್ದಾರೆ ಮಾಮೂಲಿಯಾಗಿ. ಸೊ ಇದು ಒಂದು ಯಾಕಪ್ಪ ಅಂತ ಹೇಳಿದ್ರೆ ನೀರಿಲ್ಲ ನೀರಿಲ್ಲ ಅಂದ್ಕೊಂಡು ಇದು ಮಾಡೋ ಬದಲು ಸೊ ಇವರು ಅಕ್ಕಪಕ್ಕ ಇರೋರ ಹತ್ರ ತಗೊಂಡು ಇಷ್ಟು ಮಾತ್ರ ಮಾಡ್ತಿದ್ದಾರೆ. ಇನ್ನು ಕ್ವಾಲಿಟಿ ಎಲ್ಲ ನೋಡೋದಾದರೆ ಯಾವ ರೀತಿ ಇದೆ ಕಾಯಿ ನೋಡ್ತಿರ್ಬೋದು. ಸೊ ಇನ್ನು ಗಿಡದಿಂದ ಗಿಡಕ್ಕೆ ಸಾಲಿಂದ ಸಾಲಿಗೆ ಅಂತರ ನೋಡೋದಾದರೆ ಇದು ಗಿಡದಿಂದ ಗಿಡಕ್ಕೆ 8 ಅಡಿ, ಸಾಲಿಂದ ಸಾಲಿಗೆ 8 ಅಡಿ ಅಷ್ಟು ಡಿಸ್ಟೆನ್ಸ್ ಇದೆ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ ಇದರ ಎಲೆಗಳು ಒಂದೊಂದು ಎಲೆ ಬಂದು ಒಳ್ಳೆ ಊಟ ಮಾಡ್ಬೋದು, ಅಷ್ಟಷ್ಟಾಗಲ ಎಲೆ ಬರ್ತದೆ. ಸೊ ಅದಕ್ಕೋಸ್ಕರ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ದೂರ ದೂರ ಹಾಕ್ಕೊಳ್ಳೋದು ತುಂಬ ಉತ್ತಮ. ಒಂದೊಂದು ಸಸಿನೇ ನೋಡ್ತಿರ್ಬೋದು ಸ್ನೇಹಿತರೆ, ಆ ಒಂದೊಂದು ಸಸಿಗೆ ಒಂದೊಂದು ಕಡ್ಡಿ ಕಟ್ಟಿ ಸಪೋರ್ಟ್ಗೆ ಅದನ್ನು ಆ ಕಡ್ಡಿನ ಸಪೋರ್ಟಿಂದ ಮೇಲೆ ಕಸ್ಬಿಟ್ಬಿಟ್ಟಿದ್ದಾರೆ. ಸೊ ಇನ್ನೇನಪ್ಪ ಅಂತ ಹೇಳಿದ್ರೆ ಈ ಕೆಳಗಡೆಯಿಂದ ಇದನ್ನು ಬಳ್ಳಿ ಬಿಡಬಾರ್ದು ಸ್ನೇಹಿತರೆ. ಕೆಳಗಡೆಯಿಂದ ನಮಗೆ ಮೇಲೆ ಚಪ್ರಕ್ಕೆ ಹತ್ತೋವರೆಗೂ ಸೈಡಲ್ಲಿ ಬರುವಂಥ ಇದನ್ನೆಲ್ಲ ಏನಿದೆ ಅದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ನಂತರ ಮೇಲೆ ಹೋದ್ಮೇಲೆ ಬಿಡಬೇಕಾಗುತ್ತೆ ಸ್ನೇಹಿತರೆ. ಒಂದೇ ಬಳ್ಳಿ ಬಿಡಬೇಕು ಸ್ನೇಹಿತರೆ. ಜಾಸ್ತಿ ಬಿಟ್ಟರೆ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಪೊದೆ ಥರ ಆಗೋಗ್ಬಿಡುತ್ತೆ, ಇದು ತುಂಬಾ ಇದಾಗಿ ಬೆಳೆಯುತ್ತೆ ಗಿಡ. ಸೊ ಅದಾದಮೇಲೆ ಇನ್ನು ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಇದೆಲ್ಲ ಬಂದು ಸ್ವಲ್ಪ ಕಂಪ್ನಿಗಳಿಗೆ ತುಂಬಾ ಬೇಡಿಕೆ ಇದೆ ಸ್ನೇಹಿತರೆ. ಸೋರೆಕಾಯಿ ನಮ್ಮ ಕಡೆ ಜನಗಳು ತಿಂತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಸಿಟಿ ಕಡೆ ಕೆಲವೊಂದು ಕಡೆ ಎಲ್ಲ ತುಂಬಾ ಯೂಸ್ ಮಾಡ್ತಾರೆ. ಸೋರೆಕಾಯಿ ತುಂಬ ಒಳ್ಳೇದು ಆರೋಗ್ಯಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇನ್ನೇನಪ್ಪ ಅಂತ ಹೇಳಿದ್ರೆ, ಕಂಪ್ನಿಗಳಿಗೆ ನಾವು ಕೊಡಬೇಕಾದ್ರೆ ಇದು ಕ್ವಾಲಿಟಿ ಯಾವ ರೀತಿ ಇರಬೇಕಪ್ಪ ಅಂತ ಹೇಳಿದ್ರೆ, ಒಂದು 500 ಗ್ರಾಮಿಂದ ಹಿಡಿದು 700-800 ಗ್ರಾಮ್ವರೆಗೂ ಒಂದು ಕಾಯಿ ತೂಕ ಬರಬೇಕು ಅಷ್ಟೇ. ಇನ್ನು ಬೇಬಿ ಕಟ್ ಮಾಡ್ತಾರೆ. ಬೇಬಿ ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕದಾಗಿರೋದು 300-400 ಗ್ರಾಮ್ದು ಕಟ್ ಮಾಡ್ತಾರೆ. ಸೊ ಅದಕ್ಕೆ ಪೀಸ್ ಲೆಕ್ಕ ಬೆಲೆ ಕೊಡ್ತಾರೆ. ಅದಕ್ಕಿಂತ ಮೇಲ್ಪಟ್ಟು ಬರುವಂಥ ತೂಕಗಳದ್ದೆಲ್ಲ ಒಂದೊಂದು ಕೆಜಿ ಲೆಕ್ಕದಲ್ಲಿ ನಮಗೆ ಇದು ಕೊಡ್ತಾರೆ ಸ್ನೇಹಿತರೆ. ಇನ್ನು ಪಿಂದೆ ಎಲ್ಲ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಗಮನಿಸ್ಬೋದು. ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈಗ ಸೋರೆಕಾಯಿ ಇದರಲ್ಲಿ ಸ್ಟ್ರಕ್ಚರ್ ನಾವು ಮಾಡಬೇಕಾದ್ರೆ ತುಂಬಾ ಸ್ವಲ್ಪ ಸ್ಟಿಫಾಗಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ, ಈ ಕಾಯಿ ಈ ಗಿಡ ಎಲ್ಲ ಸೇರಿ ತುಂಬಾ ವಜನ್ ವೆಯ್ಟ್ ಬರುತ್ತೆ. ಸೊ ಅದಕ್ಕೆ ನೋಡಿ ಸುತ್ತು ಏನು ಮಾಡಬೇಕು, ಈ ರೀತಿ ಗೊತ್ತುಗಳಾಕಿ ಮೈನ್ ಕಂಬಿ, ಮೈನ್ ವೈರೆಲ್ಲ ಬಂದು GI ಕಂಬಿ ಹಾಕ್ಬಿಟ್ಟು ನೀಟಾಗಿ ಎಂಟು ಎಂಡ್ ಎಳೆದು ಕಟ್ಬಿಟ್ಟಾಗ ಏನಾಗುತ್ತೆ, ಸ್ಟ್ರಕ್ಚರು ತುಂಬಾ ಗಟ್ಟಿಯಾಗಿರುತ್ತೆ. ಸೊ ಅವಾಗೇನಾಗುತ್ತೆ, ಯಾವುದೇ ಗಾಳಿ ಗೀಳಿ ಬೀಸಿದಾಗಲೂ ಅಥವಾ ವೆಯ್ಟ್ ಜಾಸ್ತಿ ಆದಾಗಲೂ ಏನಪ್ಪ ಇದು ಚಪ್ರ ಅನ್ನೋದೇನಿದೆ ಬೀಳದಿರೋ ಸ್ಟಿಫ್ ಆಗಿರುತ್ತದೆ ಸ್ನೇಹಿತರೆ. ಸೊ ಇನ್ನು ಮಾರ್ಕೆಟಿಂಗ್ ವಿಚಾರಕ್ಕೆ ಹೇಳ್ತಾ ಇದ್ದೆ ಆಗಲೇ. ಸೊ ಇದನ್ನು ಹೇಳಿದ್ನೆಲ್ಲ, ಕಂಪ್ನಿಗಳಿಗೆ ತುಂಬಾ ತಗೊಳ್ತಾರೆ ಅಂತ. ಅಂತ ಹೇಳಿದ್ರೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ರಿಲಯನ್ಸು, ಬಿಗ್ ಬ್ಯಾಸ್ಕೆಟ್ ಇದೆ, ನಿಂಜಾ ಕಾರ್ಟು, ಆದಿತ್ಯ ಬಿರ್ಲಾ, ಉಡಾನು, ಸ್ವಿಗ್ಗಿ, ಝೊಮ್ಯಾಟೊ, ಜೆಪ್ಟೋ, ಎಷ್ಟು ಬೇಕು 30-35 ಕಂಪ್ನಿಗಳು ಇದ್ದಾವೆ ಸ್ನೇಹಿತರೆ ಬೈಯಿಂಗೋಸ್ಕರ. ಸೊ ಅಂಥ ಯಾವುದಾದ್ರೂ ಒಂದು ಕಂಪ್ನಿನಲ್ಲಿ ನಾವು ಇವತ್ತಿಷ್ಟು ಕೊಡ್ತೀರಪ್ಪ ಅಂತ ಹೇಳ್ಬಿಟ್ಟು ಆರ್ಡ್ರ್ ತಗೊಂಡು ಅವ್ರಿಗೆ ನಾವು ಬೆಳಗ್ಗೆ ಎತ್ಕೊಂಡೋಗಿ ಟೈಮ್ಗೆ ಸೇರಿಸಿದ್ರೆ ಅವ್ರು ಹಾಕ್ಕೊತಾರೆ. ಯಾವುದೇ ರೀತಿಯಾದ ಕಮಿಷನ್ನು ಇನ್ನೊಂದು ಮತ್ತೊಂದು ಏನೂ ಇರೋದಿಲ್ಲ ಸ್ನೇಹಿತರೆ. ನಿಮಗೆ ಡೈರೆಕ್ಟಾಗಿ ಏನಿದೆ ಆ ಕ್ಯಾಶ್ ಅನ್ನೋದು ಬಂದು ನಿಮ್ಮ ಅಕೌಂಟಿಗೆ ಬೀಳುತ್ತೆ ಸ್ನೇಹಿತರೆ ಕಂಪ್ನಿಗಳಿಗೆ ಹಾಕೋದ್ರಿಂದ. ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ಸೋರೆಕಾಯಿ ಈಗ ಒಂದು ಸರ್ತಿ ಬೆಳೆದ ಮೇಲೆ ಒಂದು ನೆಲದಲ್ಲಿ ಮತ್ತೆ ರಿಪೀಟ್ ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ, ಮತ್ತೆ ರಿಪೀಟ್ ಮಾಡಿದಾಗ ನಿಮಗೆ ಅಟ್ಲೀಸ್ಟ್ ಒಂದು 30% 40% ಗಿಡ ಹೋಗ್ಬಿಡ್ತದೆ. ಸೊ ಈ ಸೋರೆಕಾಯಿ ಹಾಕಿದ್ಮೇಲೆ ಒಂದು ಸರ್ತಿ ಮತ್ತೆ ಒಂದು 2 ವರ್ಷ ಹಾಕಬಾರ್ದು ಅಂತ ಹೇಳ್ತಾರೆ ಅದೇ ನೆಲಕ್ಕೆ. ಸೊ ಅದೊಂದು ನೆನಪಲ್ಲಿ ಇಟ್ಕೊಬೇಕು ಸ್ನೇಹಿತರೆ ಇನ್ನು ಸೋರೆಕಾಯಿ ವಿಚಾರದಲ್ಲಿ ಬಂದಾಗ. ಸೊ ಇದು ನೋಡ್ತಿರ್ಬೋದು. ಅಂದರೆ ಇದು ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಕಾಯಿ ಒಂದು ತಿಂಗಳು 20 ದಿನ 25 ದಿನಕ್ಕೆಲ್ಲ ಶಾಂಪಲ್ ಸ್ಟಾರ್ಟ್ ಆಗುತ್ತೆ. ಸೊ ಅದಾದಮೇಲೆ ದಿನ ಕೊಯ್ತಾ ಇರ್ಬೋದು ಸ್ನೇಹಿತರೆ. ಇವತ್ತು ಒಂದು ಇಷ್ಟು ದಪ್ಪ ಇರೋದು, ಒಂದು 200-300 ಗ್ರಾಮ್ ಇರೋದು, ನಾಳೆ ಬಂದು ಅರ್ಧ ಕೆ ಜಿಯಿಂದ ಹಿಡಿದು 700 ಗ್ರಾಮ್ವರೆಗೂ ಬಂದಿರುತ್ತೆ ಸ್ನೇಹಿತರೆ. ಇದರಲ್ಲಿ ದಿನಾ ಹಾರ್ವೆಸ್ಟ್ ಮಾಡ್ತಾ ಇರ್ಬೋದು. ಇನ್ನು ಹೇಳಿದ್ನಲ್ವ, 50ರಿಂದ 55 ದಿನಕ್ಕೆ ಶಾಂಪಲ್ ಬಂದರೆ ನಿಮಗೆ ಸುಮಾರು ನೀಟಾಗಿ ನೀವು ಈ ಹೋಗಿರೋ ಅಂಥ ಹಳದಿ ಬಣ್ಣದ ಎಲೆಗಳನ್ನ ಎಲ್ಲ ಕಟ್ ಮಾಡ್ಕೋತಾ ನೀಟಾಗಿ ಇಟ್ಕೊಂಡ್ರೆ ಬೆಳೆನ ಖಂಡಿತವಾಗ್ಲೂ ನಿಮ್ಗೊಂದು 4 ತಿಂಗಳು ಕೊಯ್ಲು ಮಾಡ್ಬೋದು ಸ್ನೇಹಿತರೆ. 4 ತಿಂಗಳು ನಿಮ್ಗೆ ದಿನ ಕೊಯ್ತಾ ಇರ್ಬೋದು ಸ್ನೇಹಿತರೆ. ಮಾರ್ಕೆಟ್ ಪ್ರೈಸಸ್ಸು ಕೆಲವೊಂದು ಸರ್ತಿ ಪೀಸ್ ಲೆಕ್ಕ ಮಾರೋದು ಸುಮಾರು 15 ರೂಪಾಯಿ 20 ರೂಪಾಯಿವರೆಗೂ ಹೋಗುತ್ತೆ. ಕೆ ಜಿಗಳು ಇವಾಗ ಪ್ರೆಸೆಂಟ್ ರೇಟ್ ಬಂದು ಕೆಜಿ 23 ರೂಪಾಯಿ ಏನೋ ಇದೆ ಸ್ನೇಹಿತರೆ. ಟನ್ನೇಜ್ ಮಾತ್ರ ಸಖತ್ತಾಗಿ ಕೊಯ್ಯುತ್ತೆ ಇದು. ಒಂದು ಅರ್ಧ ಎಕರೆಗೆ ಹಾಕ್ಕೊಂಡಿದ್ದೆ ಆದರೆ ನೀವು ಒಂದು ಸುಮಾರು 8ರಿಂದ 10 ಟನ್ವರೆಗೂ ಹಾರ್ವೆಸ್ಟ್ ಮಾಡ್ಬೋದು ಸ್ನೇಹಿತರೆ. ಪ್ರತಿದಿನ ಆದಾಯ ಕೊಡುತ್ತೆ. ಅದಾದಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಔಷಧಿ ವಿಚಾರಗಳಿಗೆ ಬಂದಾಗ ಸೇಮು ಎಲ್ಲ ಬಳ್ಳಿ ಬೆಳೆಗಳಿಗೆ ಬೀಳುವಂಥ ತೊಂದರೆಗಳೇ ಇದಕ್ಕೂ ಬರೋದು. ಈ ಡೌನಿ ಮಿಲ್ಡೋ, ಪೌಡರಿ ಮಿಲ್ಡೋ, ಅದಾದ ನಂತರ ಈ ಊಜಿ ಕಾಟ ಇದಕ್ಕೂ ಇರುತ್ತೆ. ಮತ್ತು ಲೀಫ್ ಸ್ಪಾಟ್ ಅಂತಾರಲ್ಲ ಅದು, ಸೊ ಇಂಥವೆಲ್ಲ ಇರ್ತದೆ. ಸೊ ಇದಕ್ಕೆ ಬೇಕಾಗಿರೋ ಸೂಕ್ತವಾದ ಟ್ರ್ಯಾಪ್ಸ್ನ ಬಳಕೆ ಮಾಡಿ ಮತ್ತು ಸೂಕ್ತವಾದ ಔಷಧಿಗಳನ್ನ ಮೇಂಟೈನ್ ಮಾಡಿದ್ರೆ ಆರಾಮಾಗಿ ನಾವು ಏನು ಅಷ್ಟೊಂದು ರಿಸ್ಕ್ ಇಲ್ದಿರೋ ಬೆಳಿಬೋದು. ಏನಂತಪ್ಪ ಹೇಳಿದ್ರೆ ದಿನ ಕೊಯ್ದು ಮಾರ್ಕೆಟ್ಗೆ ಹಾಕಬೇಕು ಅನ್ನೋದು ಒಂದು ಸ್ವಲ್ಪ ಕೆಲಸ ಇದ್ದೇ ಇರುತ್ತೆ ಇದರಲ್ಲಿ. ಒಂಥರ ಹಸು ಇದ್ದಂಗೆ ಇದು. ದಿನ ಹಾಲು ಹಸು ಇದ್ದರೆ ಹೆಂಗೆ ಹಾಲು ಕರಿಬೇಕು ಅದೇ ರೀತಿ ದಿನ ಕೊಯ್ತಾ ಇರಬೇಕು. ಒಂದಿನ ತಪ್ಪಿದ್ರೆ ಕಾಯಿ ಏನಾಗುತ್ತೆ, ದಪ್ಪ ಆಗೋಗುತ್ತೆ. ದಪ್ಪ ಆದರೆ ಕಂಪ್ನಿಗಳಿಗಾಗಲ್ಲ, ಮಾರ್ಕೆಟ್ಗೆ ಹಾಕಬೇಕಾಗುತ್ತೆ. ಸೊ ಇದೊಂದು ಇದಾಯಿತು. ಇನ್ನು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಈ ರೀತಿ ನೀರು ಕಟ್ಟೋ ಥರ ಸಿಸ್ಟಮ್ ಮಾಡ್ಕೊಂಡ್ರೆ ನಾರ್ಮಲಾಗಿ ಭೂಮಿಗೆ ಕೊಟ್ಟಿಗೆ ಗೊಬ್ಬರ ಒಂದು ಸ್ವಲ್ಪ ಚೆನ್ನಾಗಿ ಕೊಟ್ಬಿಟ್ಟು ಅದಾದ ನಂತರ ಒಂದು ಸ್ವಲ್ಪ ಗಿಡ ಬೆಳವಣಿಗೆ ಹಂತದಲ್ಲಿ ಒಂಚೂರು ಯೂರಿಯಾ ಕೊಡಬೇಕು. ಅದಾದಮೇಲೆ ಇನ್ನು 15 15 ಅನ್ನೋದು ಬರುತ್ತಲ್ಲ ಮೂಟೆ ಗೊಬ್ಬರ, ಅದನ್ನು ಕೊಡ್ಬೋದು. ಮತ್ತು ಇದು ಅದಾದಮೇಲೆ ಕಾಯಿ ಕೊಯ್ಲಿಗೆ ಬಂದಮೇಲೆ 20 20 ಕೊಡ್ಬೋದು. ಮತ್ತು ಮಹಾಧನ 22 24 24 ಇರುತ್ತೆ, ಅದನ್ನು ಕೊಡ್ಬೋದು. ಮತ್ತು ಇನ್ನೇನಪ್ಪ ಅಂದರೆ ಇದು ಕಾಯಿ ಕೊಯ್ಲಿಗೆ ಬಂದಮೇಲೆ ಅದೇ ಹೇಳಿದ್ನಲ್ಲ 4 ತಿಂಗಳು ಕೊಯ್ತದೆ. ಸೊ ಆಮೇಲೆ ಏನಪ್ಪ ಅಂತ ಹೇಳಿದ್ರೆ ಎಲೆಗಳನ್ನ ಸ್ವಲ್ಪ ನೀಟಾಗಿ ನೋಡಿಕೊಂಡು ಹಣ್ಣೆಲೆಗಳು ಬರ್ತಾ ಇರ್ತದೆ. ಒಂದು ತಿಂಗಳು ಒಂದೂವರೆ ತಿಂಗಳು ಕೊಯ್ಲು ಸ್ಟಾರ್ಟ್ ಆದಮೇಲೆ ಹಣ್ಣೆಲೆಗಳನ್ನ ಕ್ಲೀನ್ ಮಾಡ್ಕೊತಾ ಇದ್ದರೆ ಹೊಸ ಚಿಗುರು ಒಡ್ಕೊಂಡು ಬರ್ತಾ ಇರ್ತದೆ, ಕಾಯಿ ಬರ್ತಾನೆ ಇರ್ತದೆ. ಅದು ಇದೊಂದು ಇಷ್ಟು ಈ ಒಂದು ಸೋರೆಕಾಯಿ ಬೆಳೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಹೋಪ್ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ ಎಲ್ಲರಿಗೂ. ಇದು ಆ್ಯಕ್ಚುಲಿ ವಿಡಿಯೋ ಮಾಡಿದ್ದೆ, ಆವಾಗ ವಾಯ್ಸು ಸರಿಯಾಗಿ ಬಂದಿಲ್ಲ ಅದರಲ್ಲಿ, ಅದಕ್ಕೆ ವಾಯ್ಸ್ ಓವರ್ ಇವಾಗ ಕೊಡ್ತಾ ಇರೋದು. ವಿಡಿಯೋದಲ್ಲಿ ಸ್ವಲ್ಪ ಮಿಸ್ ಮ್ಯಾಚ್ ಅನಿಸುತ್ತೆ, ಬಟ್ ವಾಯ್ಸ್ ಮಾತ್ರ ಇದು ಇನ್ಫಾರ್ಮೇಷನ್ ಮಾತ್ರ ಪಕ್ಕಾ ಇದೆ ಸ್ನೇಹಿತರೆ. ಸೊ ನೋಡಿ ಸ್ನೇಹಿತರೆ, ಯಾರಾದರೂ ಮಾಡೋರು ಇದ್ದರೆ ಮಾಡ್ಬೋದು. ಮಾರ್ಕೆಟಿಂಗು ಯಾರಾದರೂ ಯಾರ ಕಡೆ ಆದರೂ ಚೆನ್ನಾಗಿದೆ ಅಂತ ಹೇಳಿದ್ರೆ ಇದನ್ನು ಬೆಳಿಬೋದು. ಲಾಸ್ ಅಂತೂ ಆಗೋದಿಲ್ಲ ಸ್ನೇಹಿತರೆ. ಇವಾಗ ಹೇಳಿದ್ನಲ್ಲ, ಬೀಜದ್ದು ಕಡಿಮೆ ರೇಟು, ಇನ್ನು ಔಷಧಿಗಳು ಅಷ್ಟೊಂದು ಹೆವಿ ಏನೂ ಕೇಳೋದಿಲ್ಲ. ಸೊ ನೋಡಿ, ಕ್ವಾಲಿಟಿ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಕಾಯಿ ನೋಡಿ. ಇವೆಲ್ಲ ನೋಡಿ ಹಾರ್ವೆಸ್ಟಿಂಗ್ಗೆ ನಾಳೆಗೆ ರೆಡಿ ಆಗಿರ್ತವೆ. ನೋಡಿದ ಕಾಯಿಗಳೆಲ್ಲ ಇವೆಲ್ಲ ಬಂದು ನಾಳಿದ್ದಕ್ಕೆ ರೆಡಿ ಆಗೋಗ್ತದೆ. ಸೊ ಬೇಗನೆ ಬಲಿತದೆ ಈ ಸೋರೆಕಾಯಿ ಅನ್ನೋದೇನಿದೆ ಅದು. ಸೊ ಇದಿಷ್ಟು ಒಂದು ಪುಟ್ಟದಾದ ಮಾಹಿತಿ. ಹೋಪ್ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದರೆ ಗೊತ್ತಲ್ವಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಇನ್ನಷ್ಟು ಮಾಹಿತಿಗಳನ್ನ ನಾನು ನಿಮಗೆ ರೀಚ್ ಮಾಡಿಸ್ತೀನಿ. ಸಪೋರ್ಟ್ ಮಾಡಿ, ನನ್ನ ಬೆಳೆಸಿದ್ರೆ ಇನ್ನಷ್ಟು ಇನ್ನಷ್ಟು ತರಕಾರಿ ಬೆಳೆಗಳ ಬಗ್ಗೆ, ತಳಿಗಳದ್ದು ಬೇರೆ ಬೇರೆ ತಳಿಗಳ ಬಗ್ಗೆ ಎಲ್ಲ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಸೊ ಎಲ್ಲೋ ಒಂದು ಕಡೆ ಯಾರಿಗಾದರೂ ಒಬ್ರಿಗೆ ಯೂಸ್ ಆಗುತ್ತಲ್ವ ಸ್ನೇಹಿತರೆ. ಚಾನಲ್ ಬೆಳೆದಷ್ಟು, ವ್ಯೂಸ್ ಹೋದಷ್ಟು ಎಲ್ಲೋ ಒಂದು ಕಡೆ ರೀಚ್ ಆಗಿ ಎಲ್ಲರೂ ಚೆನ್ನಾಗಿರ್ಬೋದು ಅನ್ನೋದು ನನ್ನ ಉದ್ದೇಶ. ಸೊ ಧನ್ಯವಾದಗಳು, ಶುಭ ದಿನ. Take care, bye bye from Raviraj.